ನನಗೆ ಪರಿಹಾರ ಬಂದಿದೆ ಇವಾಗ ನನ್ನ ಪರಿಹಾರ ಎಷ್ಟು ಬಂದಿದೆ ಅಂದರೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಬಂದಿದೆ ಎರಡು ಎಕರೆ ಮೂರು ಗುಂಟೆ ಜಮೀನು ನಮ್ಮದು ನಂದು ಏನಿದೆ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ ತೊಂಬತ್ತೈದು ಲಕ್ಷ ಏನು ಮಾಡಿದಾರ ಅದು ನೂರು ರೂಪಾಯಿ ಕಮ್ಮಿ ಆಗಿಲ್ಲ ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದಾರೋ ಅಷ್ಟು ಬಂದಿದೆ ನಮಗೆ ಅದರಲ್ಲಿ ನಾವು ಯಾರಿಗೂ ಕಮಿಷನ್ನು ಕೊಟ್ಟಿಲ್ಲ ಯಾರಿಗೂ ಏನು ಕೊಟ್ಟಿಲ್ಲ ನಮಗೇನು ನಮ್ದು ಏನು ಫಿಕ್ಸ್ ಮಾಡಿದಾರೋ ಅಷ್ಟು ನಮಗೂ ಕ್ಲಿಯರ್ ಆಗಿ ಬಂದಿದೆ ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ ಐದು ಲಕ್ಷ ಅದು ಇದು ಅಂತ ಹೇಳಿದ ಅದೆಲ್ಲ ಸುಳ್ಳು ಕೆ ಡಿ ಬಿ ಮೇಡಮ್ ಅವರಿಗೆ ಹರಿಸಿಪ್ಪ ಅವರಿಗೆ ಐದು ಲಕ್ಷ ಪರ್ಸೆಂಟೇಜ್ ಡೈರೆಕ್ಟ್ ಆಗಿ ಕೇಳ್ತಾ ಇದಾರೆ ಅದೆಲ್ಲ ಸುಳ್ಳು ಅದೇ ನಾವೇನು ಕೊಟ್ಟಿಲ್ಲ ರೂಪಾಯಿ ಕೊಟ್ಟಿಲ್ಲ ನಮ್ದು ಕ್ಲಿಯರ್ ಆಗಿ ನಮ್ಮ ಅಮೌಂಟ್ ಬಂದಿದೆ ನಮಗೆ ಬೇರೆ ಎಲ್ಲ ಸುಳ್ಳು ಮಾತ್ರ ಹೇಳ್ತಾ ಇದೆ ಇನ್ನ ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನಲ್ಲಿ ಒಂದೆಡೆ ಬಂದು ಇಪ್ಪತ್ತು ಲಕ್ಷ ಕಮ್ಮಿ ಇದು ಕೊಡ್ತಾ ಇದ್ರು ಭೂ ಪರಿಹಾರ ಕೊಡ್ತಾ ಇದ್ರು ಅದರಲ್ಲೇ ಬಂದು ಆರು ಲಕ್ಷ ಏಳು ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಆವಾಗ ಶಾಸಕರಾಗಿದ್ದು ಜೆ ಕೆ ಕೃಷ್ಣ ರೆಡ್ಡಿ ಅವರು ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ಅವ್ರಿಗೆ ಎಷ್ಟೊಂದು ಪರ್ಸೆಂಟೇಜ್ ಎಷ್ಟು ತಗೊಂಡಿದ್ದಾರೆ ಅವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ ನೀವು ಯಾಕೆ ಯಾಕಿದ್ದಾರೆ ಇಷ್ಟೆಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀರ ಕರೆದು ಅವಾಗ ಕೇಳ್ಬೋದಾಗಿತ್ತಲ್ಲ ನಾವು ಯಾರಿಗೂ ಏನು ಒಂದು ರೂಪಾಯಿ ನಾವು ಏನು ಕಮಿಷನ್ ಕೊಟ್ಟಿಲ್ಲ ಕರೆಕ್ಟಾಗಿ ನಮ್ದು ಏನಿದೆ ನಮ್ಗೆ ಬಂದಿದೆ

ఈ కడుపు రెండు వేల ఎకరాలు మా మినిస్టర్ చేసే ఏదో చిన్న రైతులు యాభై వేలు జనము బతకాలని చెప్పి మా శాసకరు మా రైతులు ఇంకా బాగా బాధపడి మినిస్టర్లు రెండు వేల ఎకరాలు తగ్గించారు అది కడుపు పట్టబడ్డి శాసకరు అండి ఇప్పుడు మాది బాగా లేని బాధపడతాడు రైతు మేము కాది రూపాయి కూడా పై గారికి మీకు ఇచ్చినలా ఏదో మా ఖర్చులు నూరో యాభై పెట్టుకొని మేము పోయిందాము మా ఢిల్లీ చేసుకుంటాం మాకు ఏముంది ఆ ఒక రూపాయి మాకు సున్నర్ లేకుండా మాకు డెలివ్ చేసుకొచ్చి మాకు నేను ఎత్తుకున్నాం దాన్ని దయవిట్టి ఏనాడు సంబంధం మాకు లేదు దయవిట్టు ఆపోజిట్లో లేను అంతా మా మీద శాసకుడి కట్టి అవమానం చేయాలని మాకు చాలా పరివర్తన చేస్తాడు శాసకలో అది చేతకి లాక్ అయిన పని కాదు రైతులు ఇవి లేనివన్నీ మాకిందూర్లు పెట్టి మా లేని మంతా అక్కడ లేనివన్నీ చేసే రైతు చాలా బాధ పెడతా ఉన్నాడు మా యజమాను ఏమో ఇండస్ట్రియల్లో ఒక చింతామణి తాలూకులో చింపూర్ చేయాలని బాధపడి చాలా అసలు మా సింతామణ డెవలప్మెంట్ చేయాలని చేస్తూ ఉంటే వాళ్ళు తడ్పా ఏమో నీళ్ళు పెట్టి మనం లేని బాధలు పెడతా ఉంటాం సార్ చెప్పాను మాది పోయి మాది ఒక ఇరవై లక్షలు ఆడు వేల తొంభై లక్షలు కోటి పది లక్షలు మిగిలిన బాధపడి చేరినాడు అదే యజమాను ఈ ఊరికే కానీ పది రూపాయలు లంచం వేయకూడదు అని పదే పదే చలాటా చెప్పినాడు రైతుకి అంతా పెంచి పది రూపాయలు లంచం చేయకుండా నేను పేమెంట్ చేపిస్తామని మంచిగా ఈ బుద్ధు వాళ్ళు ఊరికే ఆపోజిట్ వాళ్ళు యజమాన్ ఉదాసీంగా మాట్లాడుతూ ఉన్నారే కానీ దీంట్లో యజమాన్ ఏమీ పాత్ర లేదు యజమాన్ చాలా కష్టపడతా ఉండో ఈ డెవలప్మెంట్ సూలాక వాళ్ళు వాళ్ళు చాలా బాధపడే వాళ్ళు చాలా ఆపోజిట్ వాళ్ళు చాలా అవి మాట్లాడదే పాపితీ కాదు అదే వాళ్ళు ఉంటారు పదేంటికి వాళ్ళే మనసు చూపించే డెవలప్ చేస్తా ఉంటే డెవలప్మెంట్కి సోలాక ఇంత దురదేశం చేస్తా ఉన్నారు ಮಧುವಂತ ನಮ್ಮ ಕಾಕಿ ನಾನು ಮಾಜಿ ಗ್ರಾಮ ಸದಸ್ಯ ಇವಾಗ ಹಾಲಿಗೆ ನಮ್ಮ ಮಿಸಸ್ಸು ಅಲ್ಲಿ ಸದಸ್ಯರಿದ್ದಾರೆ ನಾವು ಸುಮಾರು ಹತ್ತು ವರ್ಷದಿಂದ ಕನ್ಶೆಟ್ ಗ್ರಾಮದಲ್ಲಿ ಸುಮಾರು ಆರ್ನೂರು ಎಕರೆ ನಮ್ಮ ಮಾಜಿ ಹನ್ನೊಂದರಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಆಗಿನ ಶಾಸಕರಾದಂಥ ನಮ್ಮ ಸುಧಾಕರಣ ಅಲ್ಲಿ ರಿಸರ್ವ್ ಮಾಡಿದರು ಏನೋ ನಾನು ರೆಕ್ಕೆ ಕನ್ಶಟ್ ಟೆಲಿವಿಷನ್ ಅಲ್ಲಿ ಮೊದಲು ಕೇಂಪ್ ರೆಜರ್ವ್ ಮಾಡಿದ್ದೆ ಆಮೇಲೆ ನಾವು ಮತ್ತೆ ಬಂದ ತನಕ ಅಂತ ಇಷ್ಟು ಮೇಲೆ ಬಂದ ತನಕ ಶಾಸ್ತ್ರ ಅದರ ಬಗ್ಗೆ ಯಾರು ಗಮನ ಕೊಟ್ಟಿಲ್ಲ ಹತ್ತು ವರ್ಷದಿಂದ ಯಾರು ಗಮನ ಕೊಟ್ಟಿಲ್ಲ ಗಮನ ಕೊಟ್ಟಿಲ್ಲ ಮತ್ತೆ ನಮ್ಮ સાಹೇಬ್ ಏನೋ ಸ್ವಲ್ಪ ಮೇಲೆ ನಮ್ಮ સાಹೇಬ್ರು ಬಂದ ಮೇಲೆ ಅದು ಡಿಫುಷನ್ ಆಗಿದೆ ಮೇಡಂ ಅದು ಆಗಲ್ಲ ಅಂತ ಹೇಳಿದ್ರು ನಮ್ಮ ಮಕ್ಕಳಲ್ಲ ಸ್ಮಾರ್ಟ್ ಮನೆಗಳ ಗ್ಯಾಟೆಯಲ್ಲಿ ನಮ್ಮ ಕಾಪ್ತಿ ಗೇಟಾದಲ್ಲಿ ನೋಡಬಹುದು ನಮ್ಮ ಪಚೇಬಲಿ ಗಟದಲ್ಲಿ ಮುರುಗಮಲ್ಲ ಇದೆ ಸರ್ ಸುಮಾರು ಮೂರು ಬರುತ್ತೆ ಕೈಗಾರಿಕೆ ನಮ್ಮ ಹುಡುಗರು ಎಲ್ಲ ಮಕ್ಕಳು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಮಕ್ಕಳು ಸುಮಾರು ಒಂದು ಇನ್ನೂರು ಜನ ಹುಡುಗರು ನಮ್ಮ ಹುಡುಗಮಾದ ಕಾರ್ತಿ ಪಂಚಾಯಿತಿಯಿಂದ ನಮ್ಮ ಚಿತ್ರಾಮಣ್ಣಿಗೆ ಹೋಗ್ತೇವೆ ನಾವು ನಮ್ಮ ರೂಢಲ್ಲಿ ನೋಡ್ತೀವಿ ನಾವು ಯಾವಾಗ ಸಾಹೇಬ್ ಹೇಳ್ತಾ ಇದ್ವಿ ಸಾಹೇಬ್ರೆ ನಮ್ಗೆ ಯಾವುದೋ ಒಂದು ಇಂಡಸ್ಟ್ರಿ ಮಾಡ್ಕೊಡಿ ಇಂಡಸ್ಟ್ರಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ ದಯವಿಟ್ಟು ಹೇಳ್ಬಿಟ್ಟು ನಮ್ಮ ಒಂದು ಅನುಕೂಲ ಮಾಡ್ಕೊಡಿ ನಮ್ಮ ಮಕ್ಕಳಿಗೆ ಹೋಗ್ತಾ ಇದ್ದಾರೆ ಯಾಕಂದರೆ ಇವಾಗ ವ್ಯವಸಾಯ ಮಾಡೋಕ್ಕೆ ಯಾವ್ದು ಲಾಸ್ ಲಾಸ್ ಆಗ್ತಾಯಿದೆ ಯಾವ್ದು ನಮಗೆ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ ವ್ಯವಸಾಯಲ್ಲಿ ಇವಾಗ ನೋಡ್ತಾ ಇದ್ದಾರೆ ಟೊಮಾಟೋ ಇವತ್ತು ನಾಳೆ ಇರಲ್ಲ ನಾಳೆ ಇರಲ್ಲ ಏನೋ ನಮ್ಮ ಮಕ್ಕಳನ್ನ ಚೆನ್ನಾಗಿರ್ಬಿಟ್ಟು ನಾವೆಲ್ಲ ಸಾಹೇಬ್ ಕೇಳಿದ್ವಿ ಮಾಡೋಣ ನಮ್ಮ ಗಮನ ಒಂದು ದಿನ ಅದ ನೋಡಿದ್ರು ನಾವು ಕೊಟ್ಟಿರಂಥ ಲ್ಯಾಂಡಲ್ಲಿ ಯಾವುದೇ ಒಂದು ಫಸಲು ಬರತಕ್ಕಂಥ ಲ್ಯಾಂಡ್ ನಾವು ಕೊಟ್ಟಿರೋ ಎಲ್ಲ ಬರ್ಬೋರ್ ಮಾಡಿ ಕೊಟ್ಟಿರೋದು ನಮ್ಮ ಸರ್ಕಾರದ ಮಂಜುರಾಗಿರೋ ಈ ನಂಬರ್ಗಳು ಇಂಥ ಭೂಮಿಗಳೇ ಯಾವುದೇ ಸಲತ ಭೂಮಿ ಕೊಟ್ಟಿಲ್ಲ ಆದ್ದರಿಂದ ಯಾರೇ ಆಗಲಿ ನಾವು ತಕರಾರು ಮಾಡಿಲ್ಲ ಆಯ್ತು ಇಂಥ ಭೂಮಿಗಳನ್ನ ನಾವು ಕೊಡೋಕೆ ನಾವು ಸಿಗ್ತಾ ಇದ್ದೀವಿ ನೀವು ದಯವಿಟ್ಟು ನಾವು ಇಲ್ಲಿ ಮಾಡ್ಕೊಡ್ಬೇಕು ನಾವೇ ಹೋಗ್ತೀವಿ ಆಯ್ತು ನಾನು ರಿಕ್ವೆಸ್ಟ್ ಮಾಡ್ದಾಗ ಬಂದು ಕೇಳಿ ಮಾಡಿ ತರಿಸಿ ಅಲ್ಲೆಲ್ಲ ನೋಡಿಸಿದರು ನೋಡಿಸಿ ಸುಮಾರು ಮೊದಲನೇ ತಂದಿಗೆ ಐನೂರು ಎಕರೆ ತಗೊಂಡ್ರು ಐನೂರು ಎಕರೆ ಪಾಸಾಯಿತು ಆ ಐನೂರು ಎಕರೆ ಕಾಕ್ತಿ ಶೀಟ್ ಹೇಳಿ ಹೊಡರ್ ಹೇಳಿ ಇವು ನಾಲ್ಕು ಕಾಕ್ತಿ ಇವು ಪಾಸ್ ಪಾಸಾಯಿತು ಪಾಸ್ ಆದ್ಮೇಲೆ ನಮಗೆಲ್ಲ ನೋಟಿಫಿಕೇಷನ್ ಬಂದು ಅದು ಸರ್ಕಾರಿ ಬೆಲೆ ಇರೋದು ಇಪ್ಪತ್ತು ಲಕ್ಷ ಆದರೆ ಅವರು ಇಲ್ಲಪ್ಪ ನಾಲ್ಕು ಒಂದು ಲಕ್ಷ ನಾಲ್ಕು ಲಕ್ಷ ಸರ್

ಫಿಕ್ಸ್ ಮಾಡಿ ಆರು ತಿಂಗಳಾಯ್ತು ನಮ್ಗೆ ನೋಟಿಸ್ ಬಂದು ಆರು ತಿಂಗಳಲ್ಲಿ ಯಾವ್ದನ್ನ ಈ ಕರ್ನಾಟಕದಲ್ಲಿ ಮಿನಿಸ್ಟರ್ ಯಾರನ್ನ ಆಗಲಿ ಆರು ತಿಂಗಳಲ್ಲಿ ನಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಗೆ ಸುಧಾಕರ್ ಡ್ಯಾಮ್ ಅಂತ ಅವ್ರೇ ನಮ್ಗೆ ಕೊಡ್ತಾರೆ ಆರು ತಿಂಗಳಲ್ಲಿ ಕೆ ಡಿ ವಿಭಾಗ ಮೇಲೆ ಆರು ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿದ್ರೆ ಅದನ್ನು ಬಿಟ್ ಮಾಡ್ಬಿಟ್ರೆ ಸುಧಾಕರ್ ಕೊಡ್ತಿರೋ ಆರು ತಿಂಗಳಲ್ಲಿ ದುಡ್ಡು ಬಂತು ಎಲ್ಲರಿಗೂ ಏನ್ ಬಂದು ಇನ್ನೂರು ಕೋಟಿ ಕೊಟ್ಟಿರೋಪ್ಪ ಎಲ್ಲ ಗಂಜಾಣ ಅಂತ ಹೇಳಿದ್ರು ಎಲ್ಲಿ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಏನು ಪ್ರಾಬ್ಲಮ್ ಆಗಿದ್ರಿಂದ ಹದಿಮೂರು ಜನಕ್ಕೆ ಮನೆ ಒಂದು ಕಂತುಗಳು ಬಂತು ಹದಿಮೂರು ಜನಕ್ಕೆ ಸುಮಾರು ಇಪ್ಪತ್ತೊಂದು ಎಕರೆ ಬಂದು ತಾಲೂಕು ಆಫೀಸರ್ ಬಂದು ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ರೂಪಾಯಿ ಇಲ್ಲದೆ ಎರಡು ಅಕೌಂಟ್ಗಳಿಗೆ ಪೂರಾ ತೊಂಬತ್ತೈದು ಲಕ್ಷ ಏನು ಅವರು ಸರ್ಕಾರ ಇದಾಗಿದೆ ತೊಂಬತ್ತೈದು ಲಕ್ಷ ಕೂಡ ಜಮಾ ಆಗಿದೆ ಯಾರು ಒಂದು ರೂಪಾಯಿ ಆಗಲಿ ಒಂದು ರೂಪಾಯಿ ಆಗಿ ಕೂಡ ಇಪ್ಪತ್ತು ಎಕರೆ ಇದೆ ನಾನು ಇಪ್ಪತ್ತು ಎಕರೆ ಇದೆ ನಮ್ಮನ್ನು ನಾವಿದೆ ನಾವೆಲ್ಲ ದಾಖಲೆ ಕೊಟ್ಟಿದ್ದೀವಿ ನಾವು ನಮ್ಮನ್ನು ಯಾರಿಗೂ ಒಂದು ರೂಪಾಯಿ ಕೇಳಿಲ್ಲ ನಾವು ಯಾರು ಕೊಟ್ಟು ಇಲ್ಲ ಈಗ ಸುಮ್ಮನೆ ಯಾರು ಓಡಾಡಿಗಳು ರೋಡಾಡಿಗಳು ಅನ್ಕೊಂಡ ಮಾತುಗಳು ಈಗ ಸುಟ್ಟು ಕೊಡ್ತಾ ಇದ್ದಾರೆ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದಾರೆ ಲಾಭ ಇಲ್ಲದೆ ಸುಧಾಕರ್ ರೆಡ್ಡಿ ಏನು ಮಾಡುದಿಲ್ಲ ಅವರು ಅವ್ರ ಲಾಭ ಇಲ್ಲದೆ ಏನು ಮಾಡಲ್ಲ ಚಿಂತಾಮಣಿ ಲಾಭ ಕಾಸು ಏನನ್ನ ಮಾಡ್ತಾರೆ ಚಿಂತಾಮಣಿ ರೈತರಿಗೆ ಚಿಂತಾಮಣಿ ಜನಕ್ಕೆ ಅವ್ರ ಲಾಭ ಕಲ್ಲಿ ಏನು ಅಂತ ಮಾಡ್ತಾರೆ ಯಾರು ಜಾತಕಾಲದಲ್ಲಿ ನಮ್ಮ ಚೌಡರೆಡ್ಡಿ ಅವರಲ್ಲಿ ಅವ್ರಿಗೆ ಅಂತ ವಿದ್ಯೆ ಗಳಿಸ್ಕೊಟ್ಟಿಲ್ಲ ಕಮಿಷನ್ ಮಾಡೋಕ್ ಇದ್ದೆ ಅವ್ರು ಕಳ್ಸಿಕೊಡ್ತಾ ಇಲ್ಲ ಅವ್ರು ಕಳ್ಸಿ ಕೊಟ್ಟಿದ್ರೆ ಅವ್ರ ಹತ್ತು ವರ್ಷಗಳನ್ನ ಸೋಲ್ತಾಗ್ಲಿಲ್ಲ ಅವ್ರು ಹತ್ತು ವರ್ಷ ಸೋಲ್ತಾಗಿಲ್ಲ ಶಾಂತಕ್ಕಾಗ್ಲಿ ನಮ್ಮ ಚೌಡರಣಾಗ್ಲಿ ಅವ್ರ ಕುಟುಂಬದಿಂದ ಬಂದ ವಾರಸ್ಥೆ ಅವ್ರು ಯಾರು ಅವತ್ತು ಅವ್ರು ಹೇಳ್ಕೊಟ್ಟಿಲ್ಲ ನೀನು ಗೂಟಿ ಹೊಡೆಯಪ್ಪ ಅವ್ರು ಹೊಡಿಯಪ್ಪ ನೀನು ಆ ಸಭೆ ನಂಬರ್ ಹಬ್ಬ ಈ ಕೆರೆ ಮಾಡ್ಕೊಳಪ್ಪ ಅಂತ ಅವ್ರು ಯಾವತ್ತು ಹೇಳ್ಕೊಟ್ಟಿಲ್ಲ ಅವರು ಯಾವತ್ತು ಹೇಳ್ಕೊಟ್ಟಿದ್ದಾರೆ ಇಷ್ಟೇ ಪ್ರಾಮಾಣಿಕತೆ ಹೇಳ್ಕೊಟ್ಟಿದ್ದಾರೆ ಅದೇ ಅವ್ರು ಬಂದಿದೆ ಅದೇ ಅವ್ರ ರಕ್ತದಲ್ಲಿದೆ ಇವತ್ತು ನಮ್ಮ ಚಿತ್ರನಾವಣೆ ಏನು ನಡೀತಾ ಇದೆ ಅಂದ್ರೆ ಅದು ಸುಖ ಕಡಿಮೆ ಆಗ ಈ ಹಬ್ಬನು ಹತ್ತು ವರ್ಷ ಇದ್ದ ನೀವು ನೋಡ್ರಿ ಹತ್ತು ವರ್ಷ ನಿಂಬು ಮಾ ಈ ನಮ್ಮ ಕಾಕಿ ಪಂಚಾಯಿತಿ ಯಾವಾಗ ಬೇರೇಗೌಡ ನಾವಿದ್ದು ನಮ್ಮ ಕಾನ್ಸ್ಟೇಟ್ ಹೆಂಗೆ ಕಲಿತು ಬೈರೇಗೌಡರಿಗೆ ಆದಷ್ಟಿತ್ತು ಎಲೆ ಅಡಿಗೆ ಕೊಡ್ತಾ ಇದ್ದೀವಿ ನಾನು ಇಪ್ಪತ್ತು ವರ್ಷ ರಾಜಕೀಯ ಬಂದು ಎರಡು ಸಾವಿರದ ಒಂದ್ಸಲ ನಾನು ರಾಜಕೀಯ ಬಂದು ಆವಾಗಿಂದ ಎಲ್ಲಿಗೆ ಎಲೆ ಅಡಿಕೆ ಕೊಡ್ತಾ ಇದ್ದೆ ಏನೋ ಜನಕ್ಕೆ ಎಲ್ಲ ಕೊಟ್ಟು ಕೇಳ್ತಾ ಇದ್ದೆ ದುಡ್ಡಿನ ರಾಜಕೀಯ ಕಲಿಸಿದ್ದೆ ಈ ಮಹಾನ್ ಬಾಬಾ ಶ್ರೀಕೃಷ್ಣವರೇ ದುಡ್ಡಿನ ರಾಜಕೀಯ ಕಳಿಸಿದ್ದು ನಮ್ಮ ಪಂಚಾಯಿತಿ ಇದೆ ಸುಮಾರು ಒಂದು ಓಟ್ಗೆ ಸಾವಿರದಿಂದ ಐನೂರು ರೂಪಾಯಿಯಿಂದ ಎರಡು ಸಾವಿರದಿಂದ ದುಡ್ಡು ಪರ್ಸೆಂಟ್ ಎಪ್ನು ಎಲೆಕ್ಷನ್ ಆಗಿ ರೇಟ್ ಎಕ್ಸ್ ಮಾಡಬೇಕು ಇನ್ನು ವ್ಯಾಪಾರ ವ್ಯಾಪಾರ ಅನ್ನೋ ಇದು ಒಳ್ಳೆ ಕೆಲಸ ಮಾಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ ಯಾರು ಪ್ರತಿನಿಧಿ ನಾನು ಮೆಂಬರ್ ಆಗಿದ್ದೀನಿ ನಮ್ಮ ಸುಮಾರು ಸಾವಿರ ಓಟ್ ಇದೆ ನಾನು ಎಲ್ಲರಿಗೂ ಒಳ್ಳೆ ಏನೋ ಒಳ್ಳೆ ಅನುಕೂಲ ಆಗೋದ್ರಿಂದ ಜನಕ್ಕೆ ಜನಕ್ಕೆ ಅನುಕೂಲ ಮಾಡ್ಕೋ ಕೆಲಸ ಮಾಡಿ ನೀವು ಮಾಡಿ ಅದು ನಾವು ತಪ್ಪನಲ್ಲ ಹತ್ತು ವರ್ಷ ನಿಮಗೂ ಕೊಟ್ಟಿದ್ರು ಸುಮ್ಮನೆ ಇವರು ನಿಮ್ಗೆ ರಿಟೈರ್ಡ್ ಕೊಟ್ಟಿದ್ದಾರೆ ಆರಾಮಾಗಿರಿ ಇವರು ಎಕ್ಸಾಮ್ ಬರೀತಾ ಇದ್ದಾರೆ ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ ಇನ್ನೆರಡು ವರ್ಷ ಇದೆ ಜನ ವೋಟ್ ಹಾಕ್ತಾರೆ ಅವ್ರು ನೋಡ್ಕೊಂಡಾರೆ ನೀವು ಸುಮ್ಮನೆ ಮನೇಲಿ ನೀವು ಸುಮ್ಮನೆ ಸುಮ್ಮನೆ ಅಲ್ಲೋಗದಾ ಅವ್ನು ಏನೋ ಅವ್ನು ಹೇಳ್ತಾ ಬಿಟ್ಟು ಇದು ಮಾಡ್ತಾ ನುಡ್ಕೊಡ್ತಾ ಇದ್ದಾರೆ ಐದು ವರ್ಷ ಕೊಡ್ತಾ ಇದ್ದಾರೆ ನೋಡಿ ನಮ್ಮ ಸೊಮಿ ನೀವು ಇದು ಪ್ರೂಫ್ ಮಾಡಿ ಸಮೀಪ ಕ್ಯಾಸ ಯಾಕೆ ಇದು ಐದು ವರ್ಷ ಕೊಡ್ತಾ ಇದ್ದೀವಿ ಹೇಳ್ತೀರಾ ನೀವು ಪ್ರೂಫ್ ಮಾಡಿ ನೀವು ಪ್ರೂವ್ ಮಾಡಿ ಐದು ವರ್ಷ ಕೊಡ್ತೀರಪ್ಪ ನೀವು ಹದ್ಮೂರು ಜನ ರೈಸ್ ಕೊಟ್ಟಿದ್ದೀವಿ ನಾವು ಅವ್ರ ಕಥೆ ಬಿಡು ಮದುವೆ ರೋಸ್ ಕಾಲಿಗೆ ಅವ್ರು ಬಂದಿರೋದೆ ರೋಗ ಕಾಲಿಗೆ ಮಾಡ್ಕೊಂಡೆ ಅವ್ರಿಗೆ ಏನ್ ಮಾಡ್ತಾರೆ ಮಾಡ್ಕೊಳ್ಳಿ ಯಾಕಂದ್ರೆ ಅವ್ರ ಬಿಸ್ನೆಸ್ನ ಹಾ ಅವ್ರು ಬಿಸ್ನೆಸ್ ಮ್ಯಾನು ಅವ್ರು ಮಾಡ್ಕೊಂಡ್ಲಿ ಇವ್ರು ಬಿಸ್ನೆಸ್ ಮ್ಯಾನ್ ಅಲ್ಲ ಇವರು ಜನಕ್ಕಾಗಿ ಕೊಟ್ಟಿರೋದು ಅವ್ರ ಕುಟುಂಬ ಜನತಾಗಿ ಆದ್ರಿಂದ ದಯವಿಟ್ಟು ನೀವು ಅಲ್ಲೂ ಇಲ್ಲೂ ಬೈಕೊಂಬೇಡಿ ಇವಾಗ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರು ಏನ್ ಮಾಡ್ತಾರೆ ಜನ ನೋಡ್ತಾ ಇದಾರೆ ಮತ್ತೆ ಎರಡು ವರ್ಷ ಎಲೆಕ್ಷನ್ ಬರುತ್ತೆ ಅವರು ಜನನೇ ಮಾಸ್ಕ್ ಕೊಡ್ತಾರೆ ಅವ್ರಿಗೆ ಯಾ ಮಾಸ್ಕ್ ಕೊಡ್ಬೇಕು ಏನು ಕೊಡ್ಬೇಕು ಅವ್ರು ಕೊಡ್ತಾರೆ ಇವ್ ಆ ಮನೆಗಿದೆ ಮನೆಗೆ ಅಂದ್ರೆ ನಿಮ್ಗೆ ಏನಾರು ಹೇಳಿದ್ರೆ ಡಾಕ್ಯುಮೆಂಟ್ ಪ್ರೂವ್ ಮಾಡಿ ನೋಡಪ್ಪ ಇಲ್ಲಿ ತಗೊಂತ ಇದಾರೆ ಇವ್ರಿಗೆ ಹೇಳಿದಾರಂತೆ ಪ್ರೂವ್ ಮಾಡಿ ನಾವು ಬಗ್ಗೆ ನಾಲಿಗೆ ಬಗ್ಸ್ತೀವಿ ಸುಮ್ ಸುಮ್ಮನೆ ನೀವು ಎಲ್ಲ ಬಾರಿ ದೇವಸ್ಥಾನದಲ್ಲಿ ಹೋಗೋದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ನೀವು ದಾನ ಮಾಡಿದ್ರಿ ಹತ್ತು ವರ್ಷ ದಾನ ಧರ್ಮಗಳು ಓಹೋ ಏನಪ್ಪ ಹೇಳೋಕ್ಕಾಗಲ್ಲ ಅಷ್ಟು ದಾನ ಧರ್ಮಗಳು ನಮ್ಮೂರಿಗೆ ಸುಮಾರು ಹತ್ತು ಲಕ್ಷ ಐದು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ದಾನಗಳು ಯಾವ ದೇವಸ್ಥಾನದ ದಾನಗಳು ಮದುವೆ ದಾನಗಳು ದಾನುಗಳು ಐದು ವರ್ಷದ ಎಲ್ಲೋದ್ರಿ ಸಮಯ ಎಲ್ಲ ಸಮಯ ಐದು ವರ್ಷದಿಂದ ಇಳಿಸಿದ್ರೆ ನೀವು ಬಿಡ್ರ ಎರಡು ವರ್ಷ ಸಾರಿ ಎರಡು ವರ್ಷದ ಇಳಿದ್ರ ಸಮಯ ನೀವು ಅನ್ಕೊಂಡ್ರಿ ನನ್ನ ಅಧಿಕಾರ ಹೋಗೋದಪ್ಪ ಅಂತ ಅನ್ಕೊಂಡ್ರಿ ನೀವು ಇಳಿದಿರಪ್ಪ ಇವಾಗ ನಿಜದಲ್ಲಿ ಇದ್ದವ್ರೆ ನಮ್ಮ ಜೊತೆ ಇದ್ದಾರೆ ಬಂಡವಾಳ ಎಲ್ಲ ಗೊತ್ತಾಗಿದೆ ಜನಕ್ಕೆ ಇವರೆಲ್ಲ ಕೆಲವರೆಲ್ಲ ನಿಜದಲ್ಲಿ ಇದ್ದವ್ರಲ್ಲ ನಮ್ಮ ಜೊತೆ ಇದ್ದಾರೆ ಬಂಡವಾಳ ನಮ್ಗೆ ಗೊತ್ತಾಗಿದೆ ಇವಾಗ ಒಬ್ಬೊಬ್ಬರೇ ನಿಮ್ಮ ನಮ್ ಎದು ಮಾಡ್ ಸಾವಿರ ಎರಡ್ ಸಾವಿರದ ಸಮಯ ನಿಮ್ಮ ಆ ಯಾಕೆ ಅಂದ್ರೆ ಅವ್ರ ಒಂದು ಗತ್ತಿದೆ ಅವ್ರಿಗೆ ಅವರು ಯಾವಾಗ ಆಣೆ ಅವಾಗ ಅವ್ರು ಇದ್ದಷ್ಟು ಇತ್ತಿ ರಾಜಕ ಇಲ್ಲಿ ಇಲ್ದಿಲ ಅವ್ರು ಅವ್ರ ಕುಟುಂಬನೇ ಆಣೆ ಕುಟುಂಬ ಅದು ನೀವು ಮನ್ಸ್ಕೊಂಡ್ಬಿಟ್ಟು ಏನಂದ್ರೆ ಏನಂತ ಮಾತಾಡೋದು ಎಲ್ಲ ಮಾತಾಡಬೇಡಿ ದಯವಿಟ್ಟು ನೀವು ಮುಂಚೆ ಇನ್ನೇ ಇಲ್ಲ ಮಾತಾಡದೆ ನಿಮ್ಮದು ಚಿತ್ರ ಚಿರಿತೆಯಿಂದ ನಾವು ಹೇಳಬೇಕಾಗುತ್ತೆ ನಾನು ಇಷ್ಟೊಂದು ಬಂದಿಲ್ಲ ಸುಮ್ಮನೆ ಸುಮ್ನೆ ನೀವು ಬಂದು ಮಾಡಬೇಡಿ ಏನೋ ಜನ ಕನ್ಫರ್ಮ್ ಮಾಡ್ಕೊಳ್ತಾ ನಮ್ಮ ನಮಗೂ ರೈತರಿಗೆ ಎಲ್ಲ ಸ್ಟೇಟಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ ಏನಂತ ಕೇಳಿ ಬೇಕಿಗೆ ಕೊಡಬಾರ್ದು ಅಂತ ಕೊಟ್ಟಿರೋದು ಬೆಲೆ ಟೀಸರ್ ಕೊಟ್ಟಿರೋದು ನಮ್ಗೆ ಅವರು ನಮ್ಮ ಮಕ್ಳು ಪಡೆಯದಾಗೇನು ಬಿಡು ನಾವೇನು ದುಡ್ಡು ಒಂದು ಆಸೆ ಇಲ್ಲ ನಮಗೂ ದೇವ್ ನಾವೇನೋ ನಾವೇನಂತಪಾಸಕೊಂಡಿದ್ದೀವಿ ನಮ್ಮ ಮಕ್ಕಳು ಒಳ್ಳೇದಾಗ್ಲಿ ನಮ್ಮ ಚಿಂತಾಮಣಿ ಸಾಧಕ ಅವರು ಕೆಲಸಕ್ಕೆ ಬರಲಿ ಅನ್ನ ಉದ್ದೇಶ ಮಾತ್ರ ಅವ್ರ ಕೆಲಸ ಮಾಡ್ತಾ ಇದ್ದೀವಿ ನಾವು ಅವ್ರು ಸಕಾರ ಕೊಡ್ತಾ ಇದ್ದಾರೆ ಸುಮ್ ಸುಮ್ಮನೆ ನೀವು ಎಲ್ಲೂ ಇಲ್ಲ ಅವ್ರ ಬಗ್ಗೆ ಕೆಟ್ಟ ಮಾತಾಡ್ಬೇಕು ಅಧಿಕಾರಿಗಳು ನೇರವಾಗಿ ಐದು ಲಕ್ಷ ಕಮಿಷನ್ ಕೇಳ್ತಾ ಇದ್ದಾರೆ ಅಂತೇಳಿ ಎ ಸಿ ಮೇಡಮ್ ಅರಸಿಂಪ ಅವರ ಮೇಲೆ ಆರೋಪ ಮಾಡಿದ್ದಾರೆ ಅವ್ರ ಪಾಪ ಐದು ಪೈಸೆಯನ್ನು ಕೇಳಿಲ್ಲ ನಾವು ಸುಮಾರು ಎರಡು ತಿಂಗಳಿಂದ ಅವ್ರ ಅಲ್ಲಿ ಓಡಾಡ್ತಾ ಇದ್ದೀವಿ ಏನಂತ ನಮ್ದು ಕಷ್ಟ ಇದೆ ಫೈನಲ್ ನೋಟಿಫಿಕೇಶನ್ ಆಗಿ ಸಿಕ್ಸ್ ಮಂತ್ ಆಗಿದೆ ನಾವು ಬೇರೆ ಕಡೆ ಜಮೀನು ತಗೊಂಡಿದ್ದೀವಿ ನಮ್ಗೆ ದುಡ್ಡು ಬೇಕು ಅಂತ ನಾವೊಂದು ಸುಮಾರು ನನ್ನ ಕೈಸಲ್ಲಿ ಹೋದ್ವು ಅಲ್ಲಿಗೆ ಬೆಂಗಳೂರು ಕೆ ಡಿ ಮ್ಯಾಪ ನನ್ನ ಕೈಸಲ್ಲಿ ಹೋದಾಗ ಮೇಡಮ್ ಅವರು ಸರ್ ಇವಾಗ ಬಜೆಟ್ ಇಲ್ಲ ಗೌರ್ಮೆಂಟಲ್ಲಿ ಇವಾಗ ಕೊಡಕ್ಕಾಗಲ್ಲ ಬಜೆಟ್ ಬಂದಾಗ ನಾವು ಕೊಡ್ತೀವಿ ಅಂತೇಳಿ ಪಾಪ ಅವರು ಹೇಳಿದ್ರು ಮೇಡಮ್ ಅವರು ಹೇಳಿದ್ರು ಅರ್ಸಿಲ್ಪ ಮೇಡಮ್ ಅವರು ಹೇಳಿದ್ರು ಆವಾಗ ನಾವು ಸುಮಾರು ಒಂದು ಐದಾರು ಜನ ಹತ್ತು ಜನ ಹೋದ್ರು ಇರ್ತೀರ ಮೇಡಮ್ ನಮಗೆ ಆವಾಗ ನೀವು ಯಾವಾಗ ಆ ಒಂದು ವರ್ಷ ನಮ್ಗೆ ನಡೆಯಲ್ಲ ಮತ್ತು ಅವಾಗ ಜಮೀನು ತಗೊಳಕ್ಕಾಗಲ್ಲ ಬೇರೆ ಕಡೆ ಎಲ್ಲ ಎಲ್ಲ ರೇಟ್ ಆಗುತ್ತೆ ಏನಾದರೂ ಮಾಡಿ ನಮಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಅವ್ರನ್ನ ಕೇಳಿಕೊಂಡಾಗ ಮತ್ತೆ ಸಚಿವ್ರನ್ನ ಮಾತಾಡಿ ಅಂತೇಳಿ ಸಚಿವರ ಹತ್ರ ಕಳ್ಸಿ ಕೊಟ್ರು ಸಚಿವರ ಹತ್ರ ನರಸಿಮ್ ಅವರು ಬೇರೆ ಗಣೇಶನ ಎಲ್ಲ ಬೇರೆ ನಾವೆಲ್ಲ ಹೋದ್ವು ಹೋದಾಗ ಸರ್ ನಮ್ಮದೆಲ್ಲ ಈ ಥರ ಸಮಸ್ಯೆ ಇದೆ ನಮಗೆ ಆದಷ್ಟು ಬೇಗ ನಮ್ಗೆ ಹಣ ಕೊಡಿಸ್ಬೇಕು ಅಂದಾಗ ಅವರು ಸಾಹೇಬರು ಸಚಿವರು ಸುಧಾಕರ್ ರೆಡ್ಡಿ ಅವರು ಮತ್ತು ಮೇಡಮ್ ಅವ್ರಿಗೆ ಫೋನ್ ಮಾಡಿ ಏನು ಮಾಡ್ತೀರ ಏನಪ್ಪಪ್ಪ ಅವರೆಲ್ಲ ಬೇರೆ ಕಡೆ ಜಮೀನು ತಗೊಂಡಿದಾರಂತೆ ಅಂತ ಅವರಿಗೆಲ್ಲ ಫೋನ್ ಮಾಡಿ ಹೇಳಿ ಕರೆಸಿಕೊಂಡು ಮಾತಾಡಿ ನೀವು ಅವ್ರು ಬೇಗ ಪರಿಹಾರ ಅಂತ ಹೇಳಿ ಅವ್ರಿಗೆ ಸೂಚನೆ ಮಾಡಿದ್ರು ಸೂಚನೆ ಕೊಟ್ಟರು ಅವರು ಅವರು ಪಾಪ ಮೇಡಮ್ ಅವರು ಮತ್ತೆ ಸಿ ಎಸ್ ಹತ್ರ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಓಡಾಡಿದ್ರು ಅವರು ದುಡ್ಡಲ್ಲಿ ರಿಲೀಸ್ ಮಾಡಲಿಲ್ಲ ಪಾಪ ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಮತ್ತೆ ಅಯ್ಯಮ್ಮ ಮೇಡಮ್ ಅವರಾಗಲಿ ಅವ್ರು ಕಾಲು ಹಿಡ್ಕೊಂಡು ಏನೋ ಪಾಪ ಮೊನ್ನೆ ಒಂದು ಹನ್ನೆರಡು ಕೋಟಿ ತಗೊಂಡು ಬಂದರು ಹನ್ನೆರಡು ಹನ್ನೆರಡು ಚಿಲ್ಲರೆ ತೊಗೊಂಡು ಬಂದರು ಹನ್ನೆರಡು ಹನ್ನೆರಡು ಚಿಲ್ಲರೆ ತಗೊಂಡು ಬಂದ್ರು ನಮ್ಮ ಹತ್ರ ನೂರು ರೂಪಾಯಿ ತೊಗೊಂಡಿದೆ ಎಲ್ರಿಗೂ ನಮ್ದು ಏನು ಏನು ಫಿಕ್ಸ್ ಮಾಡಿದ್ದಾರೆ ಎಲ್ಲ ನೇರವಾಗಿ ನಮ್ಮ ಅಕೌಂಟ್ ಇದೆ ಎಲ್ಲ ಬ್ಯಾಲೆನ್ಸ್ ಎಲ್ಲ ಚೆಕ್ ಚೆಕ್ ಮಾಡ್ಕೋಬಹುದು ಎಲ್ರದ್ದು ಯಾರು ಒಂದು ರೂಪಾಯಿ ಕಮ್ಮಿ ಮಾಡಿಲ್ಲ ಐದು ಪರ್ಸೆಂಟ್ ಕಮ್ಮಿ ಮಾಡಿಲ್ಲ ನೇರವಾಗಿ ನಮ್ಮ ಖಾತೆಗಳಿಗೆ ನೇರವಾಗಿ ಹಣ ಆರ್ ಟಿ ಜಿ ಎಸ್ ವರ್ಗಾವಣೆ ಮಾಡಿದ್ದಾರೆ ಅವರು ಐದು ಲಕ್ಷ ಕೇಳ್ತಾರೆ ಅಂತ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರು ಇಲ್ಲಿ ಏನು ವಿರೋಧ ಪಕ್ಷ ವಿರೋಧ ವಿರೋಧ ಮಾಜಿ ಶಾಸಕರು ಐದು ಲಕ್ಷ ಕೇಳಿದ್ದಾರೆ ಅಂತ ಹೇಳಿ ಫ್ರೂ ಮಾಡ್ಬೇಕಲ್ಲ ಅವರು ಫ್ರೂ ಮಾಡಬೇಕಲ್ಲ ಟೂ ತೌಸಂಡ್ ಟೆನ್ ಮಸ್ತಿ ಮೇಲೆಯಲ್ಲಿ ಇಪ್ಪತ್ತು ಲಕ್ಷ ಅಮೌಂಟ್ ಕೊಟ್ಟರು ಇಪ್ಪತ್ತು ಲಕ್ಷದಲ್ಲಿ ಪಾಪ ಐದು ಲಕ್ಷ ಆರು ಲಕ್ಷ ಕಿತ್ಕೊಂಡು ಇದುವರೆಗೂ ಪರಿಹಾರ ಬಂದಿಲ್ಲ ಸರ್ ಎರಡು ಸಾವಿರದ ಹತ್ತರಲ್ಲಿ ನೋಟಿಫಿಕೇಶನ್ ಆಗಿ ಪರಿಹಾರ ಸ್ಟಾರ್ಟ್ ಮಾಡಿ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಹದಿನೈದು ವರ್ಷ ಆಯಿತು ಸುಮಾರು ಫೈಲ್ ಹಾಗೆ ಪೆಂಡಿಂಗ್ ಬಿದ್ದಿದೆ ಒಂದು ರೂಪಾಯಿ ಇವಾಗಲೂ ಬಂದಿಲ್ಲ ಎತ್ತು ಸಾಯ್ತಾ ಇದ್ದಾರೆ ಪಾಪ ರೈತರಲ್ಲಿ ಅವಾಗ ಕೇಳ್ಬೋದಾಗಿತ್ತಲ್ಲ ನಮ್ಮ ಮಾಜಿ ಶಾಸಕರು ಕೇಳ್ಬೋದಲ್ಲ ಸರ್ ಯಾಕೆ ಕೊಡ್ತಾ ಇದ್ದೀರಿ ನೀವು ಕಮಿಷನ್ ಯಾಕೆ ಕೊಡ್ತಾ ಇದ್ದೀರಾ ಏನು ಕೊಡಬೇಕು ನಾನು ಬರ್ತೀನಿ ನಾನು ದಂಡಿ ಮಾಡ್ತೀನಿ ನಾನು ಪರಿಹಾರ ಕೊಡ್ತೀನಿ ಅಂತೇಳಿ ಅವರು ಕೊಡಿಸ್ಬೋದಾಗಿತ್ತಲ್ಲ ಇವಾಗ ಮಾತ್ರ ನಾನು ನಾವು ದಂಡಿ ಮಾಡ್ತೀವಿ ನೀವು ಯಾರಿಗೂ ಒಂದು ರೂಪಾಯಿ ಕೊಡಬೇಡಿ ನಾನಿದ್ದೀನಿ ನಿಮ್ಮೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ ಇವಾಗ ಹೇಳ್ತಾ ಇದ್ದಾರೆ ಅವತ್ತು ಹೇಳ್ಬೋದಾಗಿತ್ತಲ್ಲ ಸರ್ ಅವತ್ತು ಆ ಮಾತ್ರ ಹೇಳ್ಬೋದಾಗಿತ್ತಲ್ಲ ಕೊಡಿಸ್ಬೋದಾಗಿತ್ತಲ್ಲ ಅವತ್ತೇಳ್ಲಿಲ್ಲ ಹತ್ತು ವರ್ಷ ಇವಾಗಲೂ ಬಂದಿಲ್ಲ ಸರ್ ನೀವು ಬೇಕಂದ್ರೆ ನೋಡಿ ಇವಾಗಲೂ ಪರಿಹಾರ ಬಂದಿಲ್ಲ ಮಸಿನಲ್ಲಿ ಇದು ఫస్ట్ స్టార్టింగ్లో మీటింగ్ పెట్టి చావా చింతామంత్ దీంట్లో టీపీఎస్లో మీటింగ్ పెట్టి మీటింగ్లో పై గారికి అధికార వచ్చి అరవై ఐదు లక్షలు ఇంకా డెబ్బై ఐదు లక్షలు వచ్చేది ఆ కోర్టు నేను మీటింగ్లో ఏం మాట్లాడతానంటే మేడం ఇచ్చేలేదు ఆ రేట్కే మేము జమీన్ ఇచ్చేయలేదు రెండు వందల కోట్లు ఇచ్చే జమీన్ ఇస్తాం లేకపోతే జమీన్ ఇచ్చే లేదు మేమంతా దానిలో రైతులు వర్వము మాకు ఆ అధికారులు ఏమీ లేదు జమీన్ ఇంకా మీరు చూనాలు తీసుకుని జమీన్ ఫైనల్ చెప్పేసి సెల్ఫీ మళ్ళా ఒక నెలకి మినిస్టర్ నాలుగు గంటల టైంలా లక్ష్మార్ క్యాబినెట్లో పెట్టి సుధాకర్ రెడ్డి మినిస్టర్ రెడ్డి మినిస్టులో పెట్టి మంజూరు చేయను కాగితీ కంచల్లి బుడగోరంపల్లి రెండు కిషన్ వెళ్తాను అన్నీ ఒకే రేట్స్ అయ్యాను రోడ్ పెంట్కి నూరు మీటర్ కోటి పది లక్షలు ఇంకా లోతులు లోపల ఉండే తొంభై లక్షలు చేసిన దానికి మీరు రైతులందరూ మాట్లాడుతూ దానికి ఏం మీరు సలహా ఇస్తారో నాకు ఏంటారు అడిగినాము మీరు క్యాబినెట్లో మంత్రులు చేయినారు మీరు చేయడానికి దానికి మేము ధన్యవాదాలు ఇస్తా ఉన్నాము మా ధ్యాన ఆర్డర్ రైతుతో తొందర చేయలేము సార్ మీరు చెప్పింది మేము ధన్యవాదాలు సార్ మేము చెప్తే మరి కరెక్ట్గా ఉన్న లక్ష్యం దాన్ని బట్టి నన్నీ పిలిపించే సజలు దాన్ని ముందు పెట్టుకొని ఒక రూపాయి కమిషన్ లేకుండా మేము ఎవరికి రైతులు ఎవరైనా కమిషన్ అడిగారు వాళ్ళ సాయాన్నారు మా మినిషన్న్నారు వాళ్ళు అని చెప్పి నాకు చెప్పడానికి మీకు ఏం కథార్థం కావాలని చేస్తాం ఒక రూపాయి యువతికి కమిషన్ లేకుండా మీరు పరిహారం తీసుకోవాలని చెప్పి ఒప్పి చెప్పే మేము అదే లెక్కగా మూడు నెలలు చర్చ చేసి మినిస్టర్ని మాట్లాడి నేను కైకారిక మేడంని మాట్లాడి నేను జమీన్ పడింటి అంతా నాకు పోతా అది ఆరు ఎకరాలు పోతావు ఆరు ఎకరాల వద్ద నేను చెప్పిన సార్ నాకు నాకు రిలీజ్ చేయాలన్నా రిలీజ్ అని చెప్పి మినీష్ నీటివి నేను మాట్లాడి ఆయో దయబెట్టి మేడమ్ దయబెట్టి నాకు ఏడాది ఒక ఎకరా చేయించిన అది పది ఎకరాలు కట్టింది పది ఎకరాల తొమ్మిది ఎకరాలు లెక్కగా అవి ఏం చెప్పిందో ఆ ప్రకారం ఇచ్చినారు ఏమీ ఒక రూపాయి మేము ఆడు పర్సెంటేజ్ చేయకుండా తొంభై ఐదు లక్షలు గవర్నమెంట్ ఏం ఫిక్స్ చేసింది ఆ పకారం మేము బ్యాంకులో రిజర్ట్ చేసుకోకుండా కార్యకర్తలు పదిహేను ఇంకా శాసకరుండి డెవలప్మెంట్ ఏమి చేయకుండా ఇట్లా డెవలప్మెంట్ మా ఇర్పాటు చేస్తూ ఉంటే కానీ ఫార్స్క లేని నిందిలంతా లేని చెప్పి మేము ఆరు నెలలు ఇంకా రైతులు లేనా అని బాధపడి రికార్డులు వేసుకోండి మాకు రైల బాధలు శాసకుడు బాధలు పెడతా ಮಾಕಿ ಈ ಗುಂಪು ಮಾನಿಷ್ಟು ನಿಂಕ ಮಾ ಅನುಕೂಲ ಈ ಮೊನ್ನೆ ನಮ್ಮ ಸದಾ ಇವರು ಜೆ ಕೆ ಕೃಷ್ಣ ರೆಡ್ಡಿ ಅವರು ಉದ್ಯೋಗ ಮಾಡಿದರು ನಿಮಗೆಲ್ಲ ಗೊತ್ತಿರುತ್ತೆ ಈ ಸುಮಾರು ಹತ್ತು ಹತ್ತು ಹದಿನೈದು ವರ್ಷ ಆಯ್ತು ನಮ್ಮದು ಇದು ಆಗಿ ಒಂದೇ ಒಂದು ಇಂಟ್ರೆಸ್ಟ್ ತರ ಕಾಯಪ್ಪನಾಗೆ ಆಗಿಲ್ಲ ಒಂದು ಇಂಟ್ರೆಸ್ಟ್ ತೊಂದ್ರೆ ನಿಮ್ಗೆ ಗೊತ್ತಾಗ ಕರೆಂಟ್ ತೊಂದರೆ ಹೋಗಲಿ ಒಂದು ಕರೆಂಟ್ ತೊಂದ್ರೆ ಹತ್ತು ವರ್ಷದ ಏನೂ ಮಾಡೋಕ್ಕಾಗಲಿಲ್ಲ ಇವಾಗ ಇವಾಗ ಏನೋ ಮಾಡ್ತಾಯಿದ್ರೆ ಯಾರು ಒಂದು ಐನೂರು ಜನಕ್ಕೆ ಸಾವಿರ ಜನಕ್ಕೆ ಮಕ್ಳಿಗೆ ಉದ್ಯೋಗ ಬರುತ್ತೆ ಅಂದ್ಬಿಟ್ಟು ನಾವೆಲ್ಲ ಆಸೆ ಪಡ್ತಾಯಿದ್ರೆ ಅದರಲ್ಲೂ ಅಪ್ಪ ಕಲ್ಲಾಗ್ತಾಯಿದ್ದಾನೆ ಹಾಂ ನೀವು ಯೋಚನೆ ಮಾಡಿ ಇವಾಗ ಇಲ್ಲಿ ನಾವು ಸುಮಾರು ಎಂಟುನೂರು ಎಕರೆ ಇದು ಆಗಿದೆ ಇಲ್ಲೂ ಮಕ್ಕಳಿಗೆ ಸುಮಾರು ಇದು ಉದ್ಯೋಗ ಆಗುತ್ತೆ ಉದ್ಯೋಗ ಮಾಡಿ ಎಲ್ಲೋ ಮಕ್ಕಳನ್ನ ಕೆಲಸ ಬಂದರು ಇಲ್ಲೇ ಆಗ್ತಾವಲ್ಲ ಇಲ್ಲೇ ನಮ್ಮ ಚಿಂತಾಮಣಿ ಲೋಕಲಲ್ಲೇ ಕೆಲಸಗಳು ಮಾಡ್ತಾರೆ ಇಲ್ಲಿ ಇವಾಗ ಡಿಫೋರೇಷನ್ ಆಗಿತ್ತು ಆರುನೂರು ಎಕರೆ ಫಾರೆಸ್ಟ್ ಹೋಗಿತ್ತು ಡಿಫಾರೆಷನ್ಗೆ ನಿಲ್ಸ ಅಪ್ಪ ಹತ್ತು ವರ್ಷದಿಂದ ಆಯಿತು ಅದು ಏನಾಗಿದೆಯಪ್ಪ ಆಗಿದೆ ಆಗಿದೆಯನ್ನು ಕೂಡ ಅಪ್ಪ ಬಿ ಅಪ್ಪ ಬಂದ ಮೇಲೆ ಹೇಳಿದ್ರು ಅದು ಹೇಳಪ್ಪ ಡಿಫೋ ಡಿಫೊರೆಷನ್ ಆಗಿದೆ ಅದಾಗಲ್ಲ ಅಂತಂದ್ಬಿಟ್ಟು ಹೇಳಿದ್ರು ಕೂಡ ಯಪ್ಪನೇ ಹತ್ತು ವರ್ಷದಿಂದ ಏನನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಅಪ್ಪ ಸುಮ್ಮನೆ ಕಲೆಗಳ ಏನೋ ಯಾರೋ ಏನೋ ಮಾಡ್ತಾ ಇರೋದಕ್ಕೆ ಕಲೆಗಳಾಕೋದು ಅಲ್ಲಿ ಮೂರು ಆಯ್ಕೆ ಆಗಿದ್ದಾರೆ ಮಕ್ಕಳು ಏನಾದರೂ ಇವಾಗ ಎಲ್ಲರಿಗೂ ಕ್ವಾಲಿಫಿಕೇಷನ್ ಮೇಲೆ ಇಲ್ಲೇ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ ಕಂಪ್ನಿ ಯಾವ ಕಂಪ್ನಿನ ಬರಲಿ ಅವ್ರಿಗೆ ಕ್ವಾಲಿಫಿಕೇಷನ್ ಏನಿದೆ ಅವೆಲ್ಲ ಕೆಲಸ ಕೊಡ್ತೀನಿ ಅಂತ ಅವರು ಕಂಪ್ನಿಯವರು ಹೇಳಿದ್ದಾರೆ ನಮ್ಮ ಕೇಳಿದವರಿಂದ ಹೇಳಿದ್ದಾರೆ ಅವರ ಉದ್ಯೋಗ ಅವ್ರು ಕ್ವಾಲಿಫಿಕೇಷನ್ ಏನಿದೆ ಅದ್ರ ಬಗ್ಗೆ ಅದರ ಪರಮ ಇದಕ್ಕೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ ಎಲ್ಲರಿಗೂ ಮಕ್ಕಳು ಎಲ್ಲ ರೈತರ ಮಕ್ಕಳು ಫಸ್ಟ್ ನಮಗೆ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ ಅದು ನಮಗೆ ದೊಡ್ಡ ಸಂತೋಷ ಆಗುತ್ತೆ